ಪೌರಕಾರ್ಮಿಕರ ಮಕ್ಕಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು: ಎಂವಿ ಭೋವಿ ಅನಿಸಿಕೆ. ಪೌರಕಾರ್ಮಿಕರು ಸಂವಿಧಾನಬದ್ಧವಾಗಿ ಕೆಲಸ ಮಾಡುತ್ತಿದ್ದಾರೆ. ಮೇಲು ಕೀಳು ಭಾವನೆ ಬೇಡ. ನಾವು ಮಾಡುವ ಕೆಲಸ ದೇವರ ಕೆಲಸ ಎಂದು ತಿಳಿಯಿರಿ ಎಂದು ಸಫಾಯಿ ಕರ್ಮಚಾರಿಗಳ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಬಾಳೆಹೊನ್ನೂರಿನ ಎಂವಿ ಭವಾನಿ ಅವರು ಹೇಳಿದರು. ಅವರು ಇಂದು ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಪೌರಕಾರ್ಮಿಕರ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಪೌರಕಾರ್ಮಿಕರ ಮಕ್ಕಳು ಪೌರಕಾರ್ಮಿಕರಾಗಬಾರದು. ಅವರು ಐಎಎಸ್, ಐಪಿಎಸ್, ಡಾಕ್ಟರ್, ಇಂಜಿನಿಯರ್ ಅಂತೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು. ಪೌರಕಾರ್ಮಿಕರ, ಸಫಾಯಿ ಕರ್ಮಚಾರಿಗಳ ಮಕ್ಕಳಿಗೆ ಸರ್ಕಾರ ಶೇಕಡಾ 2ರಷ್ಟು ಮೀಸಲಾತಿಯೊಂದಿಗೆ ಎಲ್ಲ ವಸತಿ ಶಾಲೆಗಳಿಗೆ ನೇರ ಪ್ರವೇಶ ದಾಖಲಾತಿ ಮಾಡಿಕೊಳ್ಳಲು ಆದೇಶ ಮಾಡಿದೆ. ಐಬಿಡಿ ಸಾಲಪ್ಪ ಅವರ ವರದಿಯಂತೆ ಪೌರಕಾರ್ಮಿಕರ ಮಕ್ಕಳಿಗೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ನಾಮನಿರ್ದೇಶಕ ಸದಸ್ಯರನ್ನಾಗಿ ನೇಮಕ ಮಾಡಲು ಶಿಫಾರಸು ಮಾಡಿದ್ದು, ಸರ್ಕಾರ ಈ ಕುರಿತು ಆದೇಶ ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಉಮಾ ಕೇಶವ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ಶೆಟ್ಟಿ, ಸದಸ್ಯರಾದ ಕುಮಾರಸ್ವಾಮಿ, ಜುಬೇದಾರ್, ಸೋಜಾ ವಾಸಿಂ ಉಪಸ್ಥಿತರಿದ್ದರು. ನೌಕರರ ಸಂಘದ ಅಧ್ಯಕ್ಷರಾದ ಸುರೇಶ್ ಅಧ್ಯಕ್ಷತೆ ವಹಿಸಿದ್ದರು. ಕ್ರೀಡೆಯಲ್ಲಿ ವಿಜೇತರಾದ ಪೌರಕಾರ್ಮಿಕರಿಗೆ ಬಹುಮಾನ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. Pradeep HE, NKS TV4 news, Tarikere.
ಅಲ್ಲ, ಇಷ್ಟು ಜಾರಿ ಯಾರಿದ್ದಾರೆ, ಚಾಲಕರು, ಸಹಾಯಕರು, ಲೋಡರ್ಸ್, ಚರಂಡಿ ಕೆಲಸಗಾರರನ್ನ ಏಕಕಾಲಕ್ಕೆ ನಿಮಗೆ ಕಾಯಂಗೊಳಿಸಿ ಶೋಷಣೆ ಯಾರು ಮಾಡ್ತಾ ಇದ್ದಾರೋ ಶೋಷಣೆಯಿಂದ ಬಂಧಮುಕ್ತ ಮಾಡಿ ನೆಮ್ಮದಿ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಅದು ಇನ್ನೂ ನಮಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಪೌರ ಕಾರ್ಮಿಕರು ಒಗ್ಗಟ್ಟಾಗಿ ಒಟ್ಟಾಗಿ ಈ ವಿಚಾರವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ದಯವಿಟ್ಟು ನೀವೆಲ್ಲ ಒಗ್ಗಟ್ಟಾಗಬೇಕು. ಯಾವ ಕಾರಣಕ್ಕೂ ನೀವು ಬೇರೆ ಬೇರೆ ಆಗ್ಬಾರ್ದು. ಯಾಕಂದ್ರೆ ಏಕಕಾಲಕ್ಕೆ ಇಷ್ಟು ಒಂದು ದೊಡ್ಡ ಫೆಸಿಲಿಟಿಯನ್ನು ನಮ್ಮ ಶಿಫಾರಸು IPT Halappa ಅವರು ಮಾಡಿದ್ದಾರೆ. ಆ ಶಿಫಾರಸನ್ನು ಜಾರಿಗೆ ಮಾಡಬೇಕು. ನಾವು ಎಲ್ಲ ನೌಕರರು, ಇಷ್ಟು ನೌಕರರು ಕಾಯಂಗೊಳ್ಬೇಕು, ನಮ್ಮ ಒಂದು ರಕ್ಷಣೆಯನ್ನು ನಾವು ಮಾಡಬೇಕು ಅಂತೇಳಿ ಈಗ ಎಲ್ಲ ಕಡೆಯಲ್ಲೂ ಹೋರಾಟ ಆಗ್ತಾ ಇದೆ. ಹಾಗಾಗಿ ಮತ್ತೆ ಪೌರಕಾರ್ಮಿಕರ ಮಕ್ಕಳು ಸಹ ವಿದ್ಯಾವಂತರಾಗಬೇಕು. ಈಗ ನೀವು ಪೌರಕಾರ್ಮಿಕರಾಗಿದ್ದರೆ ನಿಮ್ಮ ಮಕ್ಕಳು ಪೌರಕಾರ್ಮಿಕರಾಗಬೇಕು ಅಂತ ನೀವು ಯಾವ ಕಾರಣಕ್ಕೂ ಬಯಸಬಾರ್ದು. ಯಾಕಂದ್ರೆ ಅದಕ್ಕೋಸ್ಕರ ಸರ್ಕಾರ ಒಂದು ಸೌಲಭ್ಯವನ್ನು ಕೊಟ್ಟಿದೆ. ಸರ್ಕಾರದ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿಗಳ ಮಕ್ಕಳಿಗೆ ಸರ್ಕಾರದಿಂದ 2% ರಿಸರ್ವೇಶನ್ ಇದೆ. ನೀವು ಯಾವುದೇ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಇರ್ಬೋದು, ಅಂಬೇಡ್ಕರ್ ಶಾಲೆ ಇರ್ಬೋದು, ವಾಜಪೇಯಿ ಸ್ಕೂಲ್ ಆಗಿರ್ಬೋದು, ವಸತಿ ಶಾಲೆಗಳಲ್ಲಿ ನೇರ ನೇಮಕ.